ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲಿಂದ. ಸ್ನೇಹಿತರೆ, ಇವತ್ತು ಒಂದು ಒಳ್ಳೆಯ ಹೆಲ್ದಿಯಾದಂಥ ಒಂದು ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಏನೇನು ಬೇಕು ಅಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಅದರಲ್ಲಿ ಅರ್ಧ ಬೌಲ್ ಇಲ್ಲ ಮುಕ್ಕಾಲು ಬೌಲ್ ನೀವು ಕಡಲೆ ಬೀಜನ ತೊಗೊಂಡಿದ್ದೇನೆ. ಮುಕ್ಕಾಲು ಬೌಲ್ ತೊಗೊಳ್ಬೋದು. ನಾನು ಕಾಲು ಬೌಲ್ನಷ್ಟು ಗೋಡಂಬಿಯನ್ನು ತೊಗೊಂಡಿದ್ದೇನೆ. ಒಂದು 5 ಸ್ಪೂನ್ನಷ್ಟು ಎಳ್ಳನ್ನು ತೊಗೊಂಡಿದ್ದೇನೆ. ಒಯ್ಯಿನ ಕಾಳು 2 ಸ್ಪೂನಷ್ಟು ತೊಗೊಂಡಿದ್ದೇನೆ. ಜೀರಿಗೆ ಒಂದು 2 ಸ್ಪೂನ್ ತೊಗೊಂಡಿದ್ದೇನೆ. ನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ದೇನೆ. ಚಿಲ್ಲಿ ಫ್ಲೇಕ್ಸ್ನ ತೊಗೊಂಡಿದ್ದೇನೆ. ಇದನ್ನು ನಾವು ಮನೆಯಲ್ಲೇ ಮಾಡಿಕೊಂಡು, ಇಲ್ಲ ಅಂದರೆ ಮಾಡ್ಕೊಂಡು ತೊಗೊಳ್ಬೋದು. ಖಾರದ ಪುಡಿ ತೊಗೊಂಡಿದ್ದೇನೆ. ಬೇಕಂತ ಹೇಳಿದ್ರೆ ಖಾರದ ಪುಡಿ ಹಾಕ್ಕೊಬೋದಿಲ್ಲ ಅಂದರೆ ಅದೇ ಸಾಕಾಗುತ್ತೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೇನೆ. ನಾವು 5 ಲೀಟ್ರು ಕೊಬ್ಬರಿ ಎಣ್ಣೆನ ಹಾಕಿಸ್ತೀವಿ ಅಂದರೆ ಅದಕ್ಕೆ 1 kg ನಾವು ಕಡಲೆ ಬೀಜನ ಹಾಕಿ ಮಾಡಿಸ್ತೇವೆ. ಹಾಗಾಗಿ ನಾನು ಅಡುಗೆಗೆ ಅಂತಲೇ ಮಾಡಿಸ್ತೇವೆ. ಹಾಗಾಗಿ ಆ ಎಣ್ಣೆನ ನಾನು ತೊಗೊಂಡಿದ್ದೇನೆ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಕಡಲೆ ಬೀಜನ ಹುರ್ಕೊಂಡು ಅದರ ಸಿಪ್ಪೆನ ತಕ್ಕೊಳ್ಳೋಣ. ಅದನ್ನು ಫೈನ್ ಪೌಡ್ರ್ ನಾವು ಮಾಡ್ಕೋಬೇಕಾಗತ್ತೆ. ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಅದು ತುಂಬ ಸುಡೋ ಥರ ಹುರಿಬಾರ್ದು, ಅದು ಸಿಪ್ಪೆ ಬಿಡೋ ಥರ ನಾವು ನೋಡ್ಕೊಂಡು ಹುರ್ಕೊಳ್ಬೇಕು. ಗೋಡಂಬಿನೂ ಸಹ ಸ್ವಲ್ಪ ಭಾಗ ಹುರ್ಕೊಳ್ಳೋಣ. ಅದು ತುಂಬ ಸೀಯೋ ಥರ ಅಥವಾ ಕಲರ್ ಬರೋ ಥರ ಏನು ಹುರ್ಕೊಳ್ಳೋದು ಬೇಡ. ಯಾಕೆಂದರೆ ಸ್ವಲ್ಪ ಹಸಿ ಇದ್ದರೆ ಅದು ಪೌಡ್ರ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ಅದನ್ನು ಹುರ್ಕೊಳ್ತಾ ಇದ್ದೇನೆ. ತುಂಬ ಹೆಲ್ದಿಯಾಗಿ ಮಾಡ್ಕೋಬಹುದು. ಹಾಗಾಗಿ ನಾನೀಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಎರಡನ್ನು ಈಗ ಫೈನ್ ಪೌಡ್ರನ್ನ ನಾನು ಮಾಡ್ಕೊಳ್ತಿದ್ದೇನೆ. ಇದು ಒಂದು ಹೆಲ್ದಿ ಸ್ನ್ಯಾಕ್ಸ್ ಆಗಿರೋದ್ರಿಂದ ಇದನ್ನು ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಒಂದು ಬೌಲ್ ತೊಗೊಂಡ್ಬಿಟ್ಟು ಅದಕ್ಕೆ ನಾವು ಅಕ್ಕಿ ಹಿಟ್ಟು ಏನು ತೊಗೊಂಡಿದ್ವಿ, ಒಂದು ಸಣ್ಣ ಬೌಲ್, ಅದನ್ನು ಹಾಕ್ಕೊಳ್ಳೋಣ. ನಾವೇನು ಫೈನ್ ಪೌಡ್ರ್ ಮಾಡ್ಕೊಂಡಿದ್ವಿ ಆ ಪೌಡ್ರನ್ನ ಸಹ ನಾವು ಹಾಕ್ಕೊಳ್ಳೋಣ. ಈಗ ಜೀರಿಗೆನ ಹಾಕ್ಕೊಳ್ಳೋಣ. ನಂತರ ಕಾಳು ಏನು ತೊಗೊಂಡಿದ್ವಿ ಅದನ್ನು ಸ್ವಲ್ಪ ಕೈಯಲ್ಲಿ ಸ್ಮ್ಯಾಶ್ ಮಾಡಿ ನಾನು ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೇನೆ. ಚಿಲ್ಲಿ ಫ್ಲೇಕ್ಸ್ ಏನು ತೊಗೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೇನೆ. ಬೇಕಂದರೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ನೀವು ಹಾಕ್ಕೊಳ್ಬೋದು, ಇಲ್ಲಾಂದರೆ ಅದೇ ಸಾಕಾಗತ್ತೆ. ನಾನು ಎಳ್ಳನ್ನು ತೊಗೊಂಡಿದ್ದೇನೆ. ಎಳ್ಳು ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರೋದ್ರಿಂದ ನಾನು ಎಳ್ಳನ್ನು ಸಹ ಅದಕ್ಕೆ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಬಳಸ್ಕೊಂಡಿದ್ದೇನೆ. ಈಗ ಅದನ್ನು ಚೆನ್ನಾಗಿ ನಾವು ಕೈಯಲ್ಲಿ ಎಲ್ಲ ಪೂರ ಕಲಸ್ಕೊಳ್ಳೋಣ. ಎಲ್ಲದೂ ಅದು ಹೊಂದಬೇಕು, ಹಾಗೆ ನಾವು ಕಲಸ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ಅದು ಮುಷ್ಟಿಯಾಗಿ ಬರಬೇಕು. ಕಡಲೆ ಬೀಜದ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ ಸ್ನೇಹಿತರೆ. ಅದು ಬಾದಾಮಿಯಲ್ಲಿ ಏನೊಂದು ಪ್ರೋಟೀನು ಇದಿದೆ, ಅದೇ ಇದರಲ್ಲಿ ಕಡಲೆ ಬೀಜದಲ್ಲಿ ಇರೋದ್ರಿಂದ ನಮಗೆ ಬಾದಾಮಿ ತೊಗೊಳೋದಕ್ಕಾಗೋದಿಲ್ಲ ಅನ್ನೋರು ಈ ಕಡಲೆ ಬೀಜನೂ ಸಹ ಉಪಯೋಗಿಸಿ ಮಾಡ್ಕೋಬೋದು. ಹಾಗಾಗಿ ನಾನು ಕಡಲೆ ಬೀಜ ಹಾಕಿ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ತಣ್ಣೀರೇ ಹಾಕ್ಕೊಳ್ಳಿ, ಬಿಸಿ ನೀರು ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸ್ಕೊಳ್ಳೋಣ. ತುಂಬ ಸುಲಭವಾಗಿ ಮನೇಲಿರುವಂತಹ ಪದಾರ್ಥಗಳನ್ನೇ ಹಾಕ್ಕೊಂಡು ನಾವು ಮಾಡ್ಕೋಬೋದು. ಇದು ಸ್ವಲ್ಪ ಚಪಾತಿಗಿಂತನೂ ತೆಳುವಾಗಿ ಬರಬೇಕು. ಯಾಕೆಂದರೆ ನಾವು ಅದನ್ನು ಚಕ್ಲಿ ಒರಳಿಗೆ ಹಾಕಿ ಒಲೆ ಮೇಲೆ ಡೈರೆಕ್ಟ್ ಒತ್ತೋದ್ರಿಂದ ಸ್ವಲ್ಪ ತೆಳುವಾಗಿ ಕಲಸ್ಕೋಬೇಕಾಗತ್ತೆ. ಈಗ ನೋಡಿ, ನಾನು ಸ್ಟೌವ್ ಇಟ್ಬಿಟ್ಟು ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಈಗ ನಾನು ಹಾಕ್ತಾಯಿದ್ದೇನೆ. ಇದು ಯಾವ ರೀತಿ ಬೇಕಿದ್ದರೂ ನಾವು ಮಾಡ್ಕೋಬಹುದು. ಕೆಳಗೂ ಚಕ್ಲಿ ಒತ್ತಿ ಮಾಡ್ಕೋಬೋದು, ಇಲ್ಲ ಅಂತೇಳಿದರೆ ನಾವು ಡೈರೆಕ್ಟ್ ಹಾಕಿನೂ ಸಹ ಮಾಡ್ಕೋಬಹುದು. ಇದನ್ನು ಲೋ ಫ್ಲೇಮಲ್ಲೇ ನಾವು ಮಾಡ್ಕೋಬೇಕಾಗತ್ತೆ. ನಾವು ಕಡಲೆ ಬೀಜ ಹಾಕಿರೋದ್ರಿಂದ ಬೇಗ ಸಿಯೋ ಚಾನ್ಸಸ್ ಇರೋದ್ರಿಂದ ಇದನ್ನು ಲೋ ಫ್ಲೇಮಲ್ಲೇ ನಾವು ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಬ್ರೌನ್ ಬರೋ ರೀತಿಲಿ ನಾವು ಇದನ್ನು ಕರ್ಕೊಂಡ್ರೆ ಸಾಕಾಗತ್ತೆ. ಇದನ್ನು ನೆನೆಸ್ಕೊಂಡಾಗ 5 ನಿಮಿಷದಲ್ಲಿ ಮಾಡ್ಕೊಳ್ಬಹುದಾದಂತಹ ಸ್ನ್ಯಾಕ್ಸ್ ಆಗಿದೆ. ಮಕ್ಕಳೇ ಆಗಲಿ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಕಾಫಿ ಆಗಲಿ ಟೀ ಆಗಲಿ ಇಲ್ಲ ಹಾರ್ಲಿಕ್ಸ್ ಬೋರ್ನ್ವಿಟಾ ಏನಾದರೂ ಮಕ್ಕಳಿಗೆ ಜೊತೆ ಕೊಡೋದಕ್ಕೆ ಜೊತೆಯಲ್ಲಿ 5 ನಿಮಿಷದಲ್ಲಿ ಇದನ್ನು ಮಾಡ್ಕೊಳ್ಬಹುದು. ಇದಕ್ಕೆ ನಮಗೆ ಬೇಕಂತ ಹೇಳಿದ್ರೆ ರವೆನೂ ಚಿರೋಟಿ ರವೆನೂ ಸಹ ನಾವು ಮಿಕ್ಸ್ ಮಾಡ್ಬೋದು, ಇಲ್ಲ ಸ್ವಲ್ಪ ಕಡಲೆ ಹಿಟ್ಟನ್ನು ಸಹ ನಾವು ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲ ಮೈದಾ ಹಿಟ್ಟು ಸಹ ಮಿಕ್ಸ್ ಮಾಡ್ಕೊಳ್ಬೋದು. ಹಾಗೆ ಏನೂ ಹಾಕೋದಿಲ್ಲ ನಾವು ಅಂದರೆ ಹೀಗೆ ತುಂಬ ರುಚಿಯಾಗಿ ಬರುತ್ತೆ ಸ್ನೇಹಿತರೆ. ಈ ಒಂದು ಸ್ನ್ಯಾಕ್ಸ್ ರೆಸಿಪಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ಮೊದಲೇ ನೋಟಿಫಿಕೇಷನ್ ನೀವೇ ನೋಡ್ಬೋದು. ಹಾಗೂ ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. ನೀವು ಒಳ್ಳೆ ತುಂಬ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಗಳು ನನಗೆ ಬರ್ತಾಯಿದೆ. ನಾನು ತುಂಬ ಋಣಿಯಾಗಿದ್ದೇನೆ ಸ್ನೇಹಿತರೆ. Thank you.